ಶ್ರೀ ರುದ್ರೇಶ್ವರ ಪ್ರೌಢಶಾಲೆ ಪಾಂಡುಮಟ್ಟಿ ಗೊಪ್ಪೇನಹಳ್ಳಿ ಇಲ್ಲಿನ 10ನೇ ತರಗತಿಯ ಮಕ್ಕಳು ಪ್ರಶ್ನೋತ್ತರ ಕಾರ್ಯಕ್ರಮವನ್ನು ನಡೆಸ್ತಾರೆ. ಕನ್ನಡ ಪ್ರಥಮ ಭಾಷಾ ಪಠ್ಯಪುಸ್ತಕದ ಮೊದಲ ಎರಡು ಗದ್ಯ ಹಾಗೂ ಮೊದಲು ಎರಡು ಪದ್ಯಗಳ ಪ್ರಶ್ನೋತ್ತರ ಕಾರ್ಯಕ್ರಮ. ಮೊದಲಿಗೆ ನಮ್ಮ ಭಾಷೆ, ಎಂ ಮರಿಯಪ್ಪ ಭಟ್ಟ ಅವರು ಬರೆದಂತಹ ಗದ್ಯ ಪಾಠದಲ್ಲಿನ ಪ್ರಶ್ನೆಗಳು.
ಭಾಷೆ ಯಾವುದಕ್ಕೆ ಸಾಧನವಾಗಿದೆ?
ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತವೆ?
ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು?
ಮೊದಲಾದ ಭಾವನೆಗಳನ್ನು ಕಲಿಯುವುದಕ್ಕೆ
ತುಪ್ಪ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು?
ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು?
ಎಂ. ಮರಿಯಪ್ಪ ಭಟ್ಟನವರು ರಚಿಸಿರುವ ಕೃತಿಗಳು ಯಾವುವು?
ಭಗವದ್ಗೀತೆಯನ್ನು ರಚಿಸಿದವರು ಯಾರು?
ಹುಲಿಗೆ ಪರಮಾನಂದವಾಗಲು ಕಾರಣವೇನು?
ಶಾನುಭೋಗರಿಗೆ ತಿರಸ್ಕರಿಸಲು ಕಾರಣವೇನು?
ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು?
ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು?
ಎ.ಎನ್. ಮೂರ್ತಿರವರ ಕೃತಿಗಳನ್ನು ಹೆಸರಿಸಿ.
ಯಾವುದನ್ನು ಎಚ್ಚರದಿಂದ ಮುನ್ನಡೆಸಬೇಕು?
ನದಿ ಜಲಗಳು ಏನಾಗಿವೆ?
ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು?
ಕಾಡು ಮೇಡುಗಳ ಸ್ಥಿತಿ ಹೇಗಿದೆ?
ಯಾವ ಎಚ್ಚರದೊಳು ಬದುಕಬೇಕಿದೆ?
ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪನವರ ಕೃತಿಗಳನ್ನು ತಿಳಿಸಿ.
ಹಕ್ಕಿ ಯಾವ ವೇಗದಲ್ಲಿ ಹಾರುತ್ತಿದೆ?
ಹಕ್ಕಿಯ ಗರಿಯಲ್ಲಿ ಯಾವ ಯಾವ ಬಣ್ಣಗಳಿವೆ?
ಹಕ್ಕಿಯ ಕಣ್ಣುಗಳು ಯಾವುವು?
ಹಕ್ಕಿ ಯಾರ ನೆತ್ತಿಯನ್ನು ಕುಕ್ಕಿದೆ?
ಹಕ್ಕಿಯು ಯಾರನ್ನು ಅರಸಿದೆ?
ಹಕ್ಕಿಯು ಯಾವುದರ ಸಂಕೇತವಾಗಿದೆ?
ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೆ ಚಾಚಿವೆ?
ಲೋಪಸಂಧಿ ಎಂದರೇನು? ಲೋಪಸಂಧಿಗೆ ಎರಡು ಉದಾಹರಣೆ ಕೊಡಿ.
ಆಗಮ ಸಂಧಿ ಎಂದರೇನು? ಎರಡು ಉದಾಹರಣೆ ಕೊಡಿ.
ಆದೇಶ ಸಂಧಿ ಎಂದರೇನು? ಅದಕ್ಕೆ ಮೂರು ಉದಾಹರಣೆ ಕೊಡಿ. ಮೂರು ಉದಾಹರಣೆ ತಿಳಿಸಿ.
ಈಗ ಸಂಧಿಗಳಿಗೆ ಕೆಲವು ಉದಾಹರಣೆಗಳನ್ನು ನೋಡೋಣ. ನೀವು ವಿದ್ಯಾರ್ಥಿನಿಯರು ಪ್ರಶ್ನೆಗಳನ್ನು ಪದಗಳನ್ನು ಬಿಡಿಸಿ ಕೇಳ್ರಿ, ಅವರು ಯಾವ ಸಂಧಿ ಅಂತಂದು ಕೂಡಿಸಿ ಹೇಳ್ತಾರೆ. ಮೊದಲನೇದಾಗಿ ಲೋಪ ಸಂಧಿ. ಆಗಮ ಸಂಧಿಗೆ ಉದಾಹರಣೆ.
ಆದೇಶ ಸಂಧಿಗೆ ಉದಾಹರಣೆ. ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಗುಣ ಸಂಧಿಗೆ ಉದಾಹರಣೆ. ಈಗ ವೃದ್ಧಿ ಸಂಧಿಗೆ ಉದಾಹರಣೆ. ಈಗ ಎಣ್ ಸಂಧಿಗೆ ಉದಾಹರಣೆ. ಈಗ ಎಣ್ ಸಂಧಿಗೆ ಉದಾಹರಣೆ. ಜಸ್ತ್ವ ಸಂಧಿಗೆ ಉದಾಹರಣೆ. ಈಗ ಶ್ಚುತ್ವ ಸಂಧಿಗೆ ಉದಾಹರಣೆ.
ಅನುನಾಸಿಕ ಸಂಧಿಗೆ ಉದಾಹರಣೆ. ಹಾ. ಸಂಕಲ್ಪ ಗೀತೆ ಪದ್ಯ ಬರೆದ ಕವಿ ಯಾರಪ್ಪ? ಶಿವರುದ್ರಪ್ಪ ಅವರ ಪೂರ್ಣ ಹೆಸರೇನಪ್ಪ? ಇವರು ಎಷ್ಟನೇ ಇಸ್ವಿಯಲ್ಲಿ ಜನಿಸಿದರು? ಇವರು ಯಾವ ಜಿಲ್ಲೆಯವರು? ಯಾವ ಊರಿನವರು? ಇವರು ಯಾವ ಯಾವ ಕಡೆ ಕೆಲಸವನ್ನ ನಿರ್ವಹಿಸಿದ್ದಾರೆ? ಕಾವ್ಯಾರ್ಥ ಚಿಂತನ ಅಂತ ಇವರೊಂದು ಕೃತಿಯನ್ನು ಬರೆದರೆ ಅದಕ್ಕೆ ಯಾವ ಪ್ರಶಸ್ತಿ ಬಂದಿದೆ? ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಇವರಿಗೆ ಯಾವ ಪುರಸ್ಕಾರವನ್ನ ನೀಡಿದೆ? ಬೆಂಗಳೂರು ಮತ್ತು ಕುವೆಂಪು ವಿಶ್ವವಿದ್ಯಾಲಯಗಳು ಇವರಿಗೆ ಯಾವ ಪದವಿಯನ್ನು ನೀಡಿದ್ದಾರೆ? ಇವರಿಗೆ ನಮ್ಮ ಯಾವ ಅಭಿದಾನ ಸಲ್ಲಿದೆ? ಇವರಿಗೆ ಯಾವ ಒಂದು ಪ್ರಶಸ್ತಿ ಬಂದಿದೆ? ದಾವಣಗೆರೆಯಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಷ್ಟನೇ ಇಸ್ವಿಯಲ್ಲಿ ಜರುಗಿತು? ಅಲ್ಲಿ ನಡೆದದ್ದು ಎಷ್ಟನೇ ಸಮ್ಮೇಳನ? ಸಂಕಲ್ಪ ಗೀತೆ ಪದ್ಯವನ್ನ GS ಶಿವರುದ್ರಪ್ಪನವರ ಯಾವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ?
ಕತ್ತಲೆಯೊಳಗೆ ಪ್ರೀತಿಯ ಡ್ಯಾಶ್ ಹಚ್ಚೋಣ. ಹಾಗೇನೆ ಇಲ್ಲಿ ಪದ್ಯದ ಒಂದೊಂದು ಸಾಲುಗಳನ್ನು ಹೇಳ್ತೀನಿ, ಸಾಲಿನಲ್ಲಿರೋ ಬಿಟ್ಟ ಪದಗಳನ್ನು ನೀವು ಹೇಳ್ಬೇಕು. ಸುತ್ತಲೂ ಡ್ಯಾಶ್ ಕವಿಯ ಕತ್ತಲೆಯೊಳಗೆ. ಡ್ಯಾಶ್ ಹಣತೆಯ ಹಚ್ಚೋಣ. ಯಾವುದಕ್ಕೆ ಹಡಗು ಒಯ್ದಾಡುತ್ತದೆ? ಈ ಹಡಗನ್ನ ಹೇಗೆ ಮುನ್ನಡೆಸೋಣ? ಯಾವುವು ಕಲುಷಿತವಾಗಿವೆ? ಈ ನದಿ ಜಲಗಳು ಕಲುಷಿತವಾಗಿರೋದನ್ನ ಸ್ವಚ್ಛ ಮಾಡಲಿಕ್ಕೆ ನಾವು ಏನಾಗಬೇಕು? ಕಾಡು ಮೇಡುಗಳು ಏನಾಗಿವೆ? ನಾವು ಏನನ್ನ ಮುಟ್ಟೋಣ? ಯಾವುದನ್ನ ಮೇಲೆಬ್ಬಿಸಿ ನಿಲ್ಬೇಕಾಗಿದೆ? ಯಾವುದನ್ನು ಕಟ್ಟೋಣ? ಏನನ್ನು ಕೆಡವಬೇಕು? ಅಡ್ಡಗೋಡೆಗಳನ್ನ ಕೆಡವಲು ನಾವು ಏನಾಗಬೇಕಾಗಿದೆ? ಯಾವುವು ಮತಗಳು? ಯಾವ ಎಚ್ಚರದಲ್ಲಿ ಬದುಕಬೇಕು? ಯಾವ ಕಣ್ಣುಗಳಲ್ಲಿ ಸಂಶಯ ತುಂಬಿಕೊಂಡಿದೆ? ನಾಳೆ ಏನನ್ನು ಬಿತ್ತೋಣ? ಈಗ ಪದಗಳ ಅರ್ಥಗಳನ್ನು ನೀವು ಹೇಳ್ತೀರಂಗೆ ನೋಡೋಣ. ಕಂದಿರ, ಕಲುಷಿತ, ಪಥ, ಬರಡು, ವಸಂತ, ಹಡಗು, ಹಣತೆ. ಈಗ ಮುಂದಿನ ಒಂದು ಎರಡನೇ ಪದ್ಯ ಹಕ್ಕಿ ಹಾರುತ್ತಿದೆ ಅನ್ನೋದನ್ನ ಹಾಕಿದ್ದೀವಿ. ಅದರಲ್ಲಿ ಯಾವುದು ಅಳಿದು ದಿನ ಬೆಳಗಾಗುತ್ತೆ? ಯಾವುದು ಮೇಲಕ್ಕೆ ಕೆಳಕ್ಕೆ ಸುತ್ತ?
ಯಾವುದು ಹಾರುತ್ತದೆ? ಎಷ್ಟು ಮುಂದೆ ಹಾರುತ್ತದೆ? ಎಷ್ಟು ಹೊತ್ತಿನ ಒಳಗೆ ಹಾರುತ್ತದೆ? ಇದಕ್ಕೆ ಎಂಥ ಬಣ್ಣದ ಪುಚ್ಚಗಳಿವೆ? ಹಕ್ಕಿಗೆ ಎಂಥ ಗರಿಗಳಿದ್ದಾವೆ? ಎಂಥ ಬಣ್ಣ ಬಣ್ಣಗಳು ಹೊಂದಿದೆ? ಸರಿ, ಯಾವುವು ಸಮ ಬಣ್ಣವಾಗಿ ಕಾಣುತ್ತವೆ? ನೀಲ ಮೇಘ. ಯಾವುದಕ್ಕೆ ರೆಕ್ಕೆಗಳು ಒಡೆದವು? ಹಕ್ಕಿ ಏನನ್ನ ಸಿಕ್ಕಿಸಿಕೊಂಡಿದೆ? ಯಾವುದನ್ನ ಕಣ್ಣಾಗಿಸಿಕೊಂಡಿದೆ? ಹಕ್ಕಿ ಯಾವುದರ ತೆನೆ ಹೊಕ್ಕಿದೆ? ಯಾವುದರ ಗಡ ಮುಕ್ಕಿದೆ? ಯಾರ ನೆತ್ತಿಯನ್ನ ಕುಕ್ಕಿದೆ? ಯಾವುದರ ಹಣೆ ಬರಹವನ್ನು ಒರೆಸಿದೆ? ಯಾವುದರ ಭಾಗ್ಯವನ್ನ ತೆರೆಸಿದೆ? ಹೇಗೆ ಚೇತನಗೊಳಿಸಿದೆ ಹಕ್ಕಿ? ಯಾರನ್ನು ಹರಸಿದೆ? ಯಾವುದರ ಮೇರೆಯನ್ನ ಮೀರಿದೆ? ಯಾವುದರ ನೀರನ್ನು ಹೀರಿದೆ? ಯಾವ ಲೋಕದ ಅಂಗಳಕ್ಕೇರಿದೆ? ಯಾವುದನ್ನು ಮುಟ್ಟಿದೆ? ತನ್ನ ಚುಂಚವನ್ನು ಎಲ್ಲಿಗೆ ಚಾಚಿದೆ? ಯಾವುದನ್ನು ಒಡೆಯಲು ಅದು ಹೊಂಚು ಹಾಕಿದೆ? ಈ ಹೊಂಚನ್ನು ಯಾರು ಬಲ್ಲರು? ಹಕ್ಕಿ ಹಾರುವ ಅದನ್ನು ಯಾರೂ ಕೂಡ ಬಲ್ಲರು. ಈಗ ಈ ಪದಗಳ ಅರ್ಥವನ್ನು ನೀವು ಹೇಳಬೇಕು. ಎವೆ, ಒಕ್ಕಿ, ಕೆನ್ನ, ಬ್ರಹ್ಮಾಂಡ, ಮನ್ವಂತರ, ಯಾವುದ? ತಿಂಗಳೂರು, ನರೆ, ಬೆಳ್ಳಿ, ಮುಕ್ಕಿ, ತಿಂಗಳ, ಹೊನ್ನ. ಇಲ್ಲಿ ಹೊಂದಿಸಿ ಬರೆಯೋದೊಂದು ನೀವು ಪ್ರಶ್ನೆಗಳು ಕೇಳ್ತೀನಿ, ಅದ್ರಾಗ ಹೇಳಿ. ಹಕ್ಕಿ, ಹಕ್ಕಿ, ಪಕ್ಷಿ. ಹಕ್ಕಿ ಅನ್ನೋದು ತತ್ಸಮ, ಪಕ್ಕಿ ಅನ್ನೋದು ತದ್ಭವ. ಹಕ್ಕಿ ಅನ್ನೋದೇನು? ತತ್ಸಮ. ಪಕ್ಕಿ ಅನ್ನೋದು ತದ್ಭವ. ಹಕ್ಕಿ ಅನ್ನೋದು ಸಂಸ್ಕೃತ ಪದ, ಪಕ್ಕಿ ಅನ್ನೋದು ಕನ್ನಡ ಪದ. ನಾಲ್ಕು ತಂತಿ. ನಾಲ್ಕು ತಂತಿ ಈ ಕಾವ್ಯಕ್ಕೆ ಯಾರಿಗೆ ಬಂತು ಜ್ಞಾನಪೀಠ ಪ್ರಶಸ್ತಿ? ನೀಲಮೇಘಮಂಡಲ ಸಮಬಣ್ಣ, ನೀಲಮೇಘ ಮಂಡಲ ಸಮಬಣ್ಣ. ರಾಜ್ಯದ ಸಾಮ್ರಾಜ್ಯದ ತೇಲಿಸಿ ಮುಳುಗಿಸಿ ಮಂಗಳ. ಹೀಗೆ ಇವುಗಳ ಅರ್ಥವನ್ನ ತಿಳಿಸಿದ್ವಿ. ಈಗ ಮುಂದಿನ ಪ್ರಶ್ನೆಗಳನ್ನ ನೋಡೋಣ.